ಅಂದ್ರೆ lithium ion battery assemble. Battery ಅನ್ನೋದು ಮೇನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಗೆ ಹಾರ್ಟ್ ಇದ್ದಂಗೆ. ಫಾಸ್ಫೇಟ್ ಬ್ಯಾಟ್ರೀಸ್ ಬರುತ್ತೆ ಅಲ್ಲಿ cells, nickel strips, cell holders, ಇದು ಸೆಲ್ಸ್, ಇದು B M S C wire, epoxy sheets, ಈ ಟೇಪಿಂಗ್ ಎಲ್ಲ ಆದ್ಮೇಲೆ ಪ್ಯಾಕಿಂಗ್ ಆಗಿ ಇದಕ್ಕೆ ಮೆಟಲ್ ಬಾಕ್ಸ್ ಕೂಡ ಬರುತ್ತೆ. ಬಟ್ ಕಾಲೇಜ್ ಪ್ರಾಜೆಕ್ಟ್ಸ್ ಏನಾದ್ರು ಬೇಕು ಅಂದ್ರೂ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇದ್ರದ್ದು ಪಿ ಪಿ ಟಿ ಮತ್ತೆ ರಿಪೋರ್ಟ್ ಪ್ರತಿಯೊಂದು ರೆಡಿ ಮಾಡಿದೀವಿ. ನೆಕ್ಸ್ಟ್ ಇದನ್ನೇ ಸ್ವಲ್ಪ ದೊಡ್ಡದಾಗಿ ಸ್ಟಾರ್ಟ್ ಮಾಡ್ಬೇಕು ಅಂತ ಇದೀವಿ. ಇದು ನಮ್ ಫಸ್ಟ್ ಸ್ಟೆಪ್. ಇನ್ಮೇಲೆ ನೀವೇ ಸಪೋರ್ಟ್ ಮಾಡಿ ಬೆಳೆಸಿ. Hi friends, Skyway Kannada time ಇಂದ ಇನ್ನೊಂದು ಹೊಸ ಪ್ರಾಜೆಕ್ಟ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಈ ಪ್ರಾಜೆಕ್ಟ್ ಏನಂತ ಅಂದ್ರೆ lithium ion battery assemble. ನೀವ್ ಯಾವಾಗೆ ಈಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ಗೆಲ್ಲ ನೀವು ನೋಡಿರ್ತೀರಾ, ಬ್ಯಾಟ್ರಿ ಅನ್ನೋದು ಮೇನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಗೆ ಹಾರ್ಟ್ ಇದ್ದಂಗೆ. ಇದು ಯಾವ್ದೇ ತರ ಮಿನಿ ಪ್ರಾಜೆಕ್ಟ್ ಅಲ್ಲ, ಪ್ರಾಜೆಕ್ಟ್ ಅಲ್ಲ, ಇದು ನಾವು ಬ್ಯಾಟ್ರಿ ಅಸೆಂಬಲ್ ಮಾಡ್ತಿರೋದು ಎಲೆಕ್ಟ್ರಿಕ್ ವೆಹಿಕಲ್ಸ್ ಗೆ. ಇದೆಲ್ಲ ನೀವು L F P phosphate batteries ಬರುತ್ತೆ ಅಲ್ಲಿ ಸೆಲ್ಸ್, ಇದೆಲ್ಲ ಲಿಥಿಯಂ ಅಯೋನ್ ಸೆಲ್ಸ್. ಇದನ್ನ ಮೇನ್ ಇರೋದು ಇದು ನಿಕಲ್ ಸ್ಟ್ರಿಪ್ಸ್, ಸೆಲ್ ಹೋಲ್ಡರ್ಸ್, ಇದು ಸೆಲ್ಸ್, ಇದು B M S C wire. ಇದನ್ನ ನಾವು ಅಸೆಂಬಲ್ ಮಾಡ್ತೀವಿ. ಈ ತರ ಸೆಲ್ಸ್ ನ ತಗೊಂಡು ನಾವು ಅಸೆಂಬಲ್ ಮಾಡ್ತಿರೋದು ಈ ಬ್ಯಾಟ್ರಿನ. ನಿಮಗೆ ನೆಕ್ಸ್ಟ್ ಯಾವ್ದಾದ್ರು ಪ್ರಾಜೆಕ್ಟ್ ಇರ್ಬೋದು, ಇಲ್ಲ ವೆಹಿಕಲ್ಸ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾವು ಬ್ಯಾಟ್ರಿ ಅಸೆಂಬಲ್ ಮಾಡ್ಬಿಟ್ಟು ಬ್ಯಾಟ್ರಿ ಮಾಡ್ಕೊಡ್ತೀವಿ. ಮತ್ತೆ ಇದೇ ಬ್ಯಾಟ್ರಿಗೆ ಕಾಲೇಜ್ ಪ್ರಾಜೆಕ್ಟ್ಸ್ ಏನಾದ್ರು ಬೇಕು ಅಂದ್ರೂ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇದ್ರದ್ದು ಪಿ ಪಿ ಟಿ ಮತ್ತೆ ರಿಪೋರ್ಟ್ ಪ್ರತಿಯೊಂದು ರೆಡಿ ಮಾಡಿದೀವಿ. ನಿಮಗೆ ಬೇಕು ಅಂದ್ರೆ ಅದನ್ನು ಕೂಡ ಶೇರ್ ಮಾಡ್ತೀವಿ. ಇದೇ ಮೇನ್ lithium battery. ಮತ್ತೆ ಇದು ಬಂದ್ಬಿಟ್ಟು ನಾವು ಬ್ಯಾಟ್ರಿ ಅಸೆಂಬಲ್ ಬ್ಯಾಟ್ರಿ ಅಸೆಂಬಲ್ ಆದ್ಮೇಲೆ ಈ ತರ ಪ್ಯಾಕಿಂಗ್ ಮಾಡ್ತೀವಿ. ಬಟ್ ಇದು ಸುಮ್ನೆ ಸಾಫ್ಟ್ ಕಾಪಿ ಒಂದು ಪ್ರಾಜೆಕ್ಟ್ ಅಂತ ಬಂದಿದ್ದಕ್ಕೋಸ್ಕರ ಈ ತರ ಮಾಡಿದ್ವಿ ಅಷ್ಟೇನೆ. ಇದಕ್ಕೆ ಎಪಾಕ್ಸಿ ಶೀಟ್ಸ್, ಈ ಟೇಪಿಂಗ್ ಎಲ್ಲ ಆದ್ಮೇಲೆ ಪ್ಯಾಕಿಂಗ್ ಆಗಿ ಇದಕ್ಕೆ ಮೆಟಲ್ ಬಾಕ್ಸ್ ಕೂಡ ಬರುತ್ತೆ. ಬಟ್ ಇನ್ನ ಇದು ಮೆಟಲ್ ಬಾಕ್ಸ್ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ ನಿಮಗೆ. ಅಸೆಂಬಲ್ ವಿಡಿಯೋ ಕೂಡ ಮಾಡಿ ನಿಮಗೆ ತೋರಿಸ್ತೀವಿ. ನೆಕ್ಸ್ಟ್ ನಾವು ಇದನ್ನೇ ಸ್ವಲ್ಪ ದೊಡ್ಡದಾಗಿ ಸ್ಟಾರ್ಟ್ ಮಾಡ್ಬೇಕು ಅಂತ ಇದೆ ಐಡಿಯಾ. ನಿಮ್ ಹೆಲ್ಪ್ ಇದ್ರೆ ಆಗುತ್ತೆ. ಡಿ ಎಂ ಮಾಡಿದ್ರಿ, ಯಾಕೆ ಬ್ರೋ ಹಿಂಗೆ ವಿಡಿಯೋಸ್ ಬರ್ತಾ ಇಲ್ಲ ಅಂತ ಎಲ್ಲ ಕೇಳ್ತಿದ್ರಿ. ನಮ್ದು ಪ್ರಾಜೆಕ್ಟ್ ವಿಡಿಯೋ ಪ್ರಾಜೆಕ್ಟ್ ಎಲ್ಲ ಮುಗ್ದಿದೆ, ವಿಡಿಯೋಸ್ ಮಾಡೋದಕ್ಕೆ ಟೈಮ್ ಸಿಕ್ಕಿರ್ಲಿಲ್ಲ. ಯಾಕೆಂದ್ರೆ ನಾವು ಕಾಲೇಜ್ಗೆ ಹೋಗ್ಕೊಂಡು ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಪ್ರಾಜೆಕ್ಟ್ ಎಲ್ಲ ರೆಡಿ ಇದೆ. ಇನ್ಮೇಲೆ ಪ್ರತಿ ಒಂದ್ ಪ್ರಾಜೆಕ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಫ್ರೆಂಡ್ಸ್, ಇದೇ ತರ ಇನ್ನ ನಮಗೆ ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ನಮಗೆ ತುಂಬಾ ಹೆಲ್ಪ್ ಇದೆ. ನಾವು ನೆಕ್ಸ್ಟ್ ಇದನ್ನೇ ಸ್ವಲ್ಪ ದೊಡ್ಡದಾಗಿ ಸ್ಟಾರ್ಟ್ ಮಾಡ್ಬೇಕು ಅಂತ ಇದೀವಿ. ಇದು ನಮ್ ಫಸ್ಟ್ ಸ್ಟೆಪ್. ಇನ್ಮೇಲೆ ನೀವೇ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ ಸಪೋರ್ಟ್ ಹೀಗೆ ಇರ್ಲಿ. Thank you.